Hi friends, welcome to my channel. ಇನ್ನು ಟೈಮ್ ಬಂದು ಕರೆಕ್ಟಾಗಿ 4:45 ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಬೆಳಗಿನ ಜಾವ. ಇನ್ನು ನೀರು ಬಿಟ್ಟಿದ್ದು ಕರೆಕ್ಟಾಗಿ 4:30ಗೆ ಬಿಟ್ಟಿದ್ರು. ಇನ್ನು ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ 4:45 ಟೈಮ್ ಬಂದುಬಿಟ್ಟು. ಇನ್ನು ನೀರು ಬಿಟ್ರಂತೂ ಅವತ್ತು ಫುಲ್ಲು ನಿದ್ದೆನೇ ಇರೋದಿಲ್ಲ, ಹೇಳೋದಕ್ಕಾಗೋದಿಲ್ಲ ಯಾವ ಟೈಮಲ್ಲಿ ನೀರು ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಕುಡಿಯೋ ನೀರು ಬೇಕು, ಮತ್ತು ಚಿಕ್ಕಮ್ಮರ ಮನೆ ಕಟ್ಟಿಸ್ತಾ ಇದ್ದಾರಲ್ಲ, ಗೋಡೆಗೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಚಿಕ್ಕಮ್ಮ ಇವತ್ತು ನೀರು ಬಿಡ್ತಾರೆ ಅಂತಂದರೆ ನಿದ್ದೆನೇ ಮಾಡೋದಿಲ್ಲ, ನೈಟೆಲ್ಲ ಸುಮ್ಮನೆ ಎಚ್ಚರಿಕೆಯಲ್ಲೇ ಇರ್ತಾರೆ, ಯಾವಾಗ ಬಿಡ್ತಾರೋ ಏನೋ, ಸೌಂಡ್ ಬರ್ತೈತೆ ಇಲ್ಲ ಅಂತೇಳ್ಬಿಟ್ಟು. ಇನ್ನು ನಮ್ಮ ಕಡೆ ಬಿಟ್ಟರೆ 1 ಅವರ್ ಅಷ್ಟೇ ಬಿಡೋದು ನೀರು. ಎಲ್ಲರೂ ಕೂಡ ಮೋಟ್ರ್ ಹಾಕ್ತಾರೆ, ಕೆಲವು ಕಡೆ ಸಿಗ್ತವೆ, ಕೆಲವ್ರ ಮನೆಗೆ ಸಿಗೋದೇ ಇಲ್ಲ. ಇನ್ನು ಚಿಕ್ಕಮ್ಮರ ಮನೆ ಹತ್ರ ಅಂತೂ ಬರೋದಿಲ್ಲ, ಮೋಟ್ರ್ ಹಾಕಿದ್ರು ಕೂಡ ಸ್ವಲ್ಪ ಏನಾದರೂ ಇಲ್ಲಿ ಬರ್ತವೆ, ಅಲ್ಲಿ ಬರೋದೇ ಇಲ್ಲ. ಹಾಗಾಗಿ ನೀರಿನ ತುಂಬ ಇಂಪಾರ್ಟೆಂಟ್ ಅಲ್ವಾ, ಇನ್ನು ಎದ್ದೊಳ್ಳೇಬೇಕಾಗುತ್ತೆ. ಇನ್ನು ಇವತ್ತು ಬಂದು ಇನ್ನು ಲಾಸ್ಟ್ ವೀಡಿಯೋ ಇದು, ಲಾಸ್ಟ್ ವ್ಲಾಗ್ ಇಲ್ಲಿ ಅಮ್ಮರ ಮನೇಲಿ ವ್ಲಾಗ್ ಇದು. ಮತ್ತು ನೆಕ್ಸ್ಟು ಎಷ್ಟು ತಿಂಗಳಾಗುತ್ತೋ ಏನೋ ಗೊತ್ತಿಲ್ಲ, ಮತ್ತು ಇಲ್ಲಿಗೆ ಬಂದು ವ್ಲಾಗ್ ಮಾಡೋ ಅಷ್ಟೊತ್ತಿಗೆ. ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನನಗೆ ವ್ಲಾಗ್ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇರಲಿಲ್ಲ. ಮತ್ತು ಬೇಜಾರಂದರೆ ಸಖತ್ತು ಬೇಜಾರು, ಸಿಕ್ಕಾಪಟ್ಟೆ ಬೇಜಾರು. ಇನ್ನು ಸುಮ್ಮನೆ ಒಂದು 3-4 ದಿನದಿಂದ ಸುಮ್ಮನೆ ಎಲ್ಲರೂ ಕೂಡ ಫೀಲ್ ಮಾಡ್ಕೊಳ್ಳೋದು. ನಮ್ಮ ಚಿಕ್ಕಮ್ಮ ಅಂತ ಸುಮ್ಮನೆ ಅಳ್ತಾನೇ ಇದ್ದರು. ಇನ್ನು ನಮ್ಮ ಚಿಕ್ಕಪ್ಪ ಅಷ್ಟೇ, ಅವರು ಕೂಡ ಸುಮ್ಮನೆ ನೆನೆಸ್ಕೊಂಡು ಏನೇನೋ ನೆನೆಸ್ಕೊಂಡು ಅಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಅದಕ್ಕೆ ಅವ್ರನ್ನೆಲ್ಲ ನೋಡಿಬಿಟ್ಟು ನನಗೂ ಕೂಡ ಯಾಕೋ ಮನಸ್ಸು ಸಖತ್ತು ಭಾರ ಅನ್ನಿಸ್ತಾ ಇತ್ತು. ನನಗೆ ವೀಡಿಯೋ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ. ನಾನು ಫ್ರೀ ಇದ್ದೆ, ವೀಡಿಯೋ ಮಾಡ್ಕೋಬೋದಾಗಿತ್ತು, ಆದರೂ ಕೂಡ ನನಗೆ ಬೇಜಾರಲ್ಲಿ ನನಗೆ ವೀಡಿಯೋ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ. ಇನ್ನು ಅದಕ್ಕೋಸ್ಕರ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಅದೇ. ಇವತ್ತು ಬಂದುಬಿಟ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಅಣ್ಣ ಎಲ್ಲ ಕೂಡ, ನಾವು ಮುಂಚೆ ಅಂಗಡಿ ಇಟ್ಟಿದ್ವಲ್ವ, ಅವಾಗ ಎಲ್ಲ ಐಟಮ್ ತರಬೇಕಾದ್ರೆ ಚೀಲ ಎಲ್ಲ ಕೊಟ್ಟಿರ್ತಾರಲ್ಲ, ದೊಡ್ಡ ದೊಡ್ಡ ಚೀಲದೆಲ್ಲ ಐಟಮ್ ಎಲ್ಲ ತರ್ತಾಯಿದ್ವು. ಸದ್ಯವೆಲ್ಲ ಕೂಡ ನೀಟಾಗಿ ಫೋಲ್ಡ್ ಮಾಡಿ ಹಂಗೆ ಎತ್ತಿಟ್ಟಿದ್ದೆ. ಅವು ಇವತ್ತು ನನಗೆ ತುಂಬ ಯೂಸ್ ಆಯಿತು. ಇನ್ನು ಪ್ರತಿಯೊಂದು ಐಟಮ್ ಎಲ್ಲ ಕೂಡ ನಾವು ಚೀಲದಲ್ಲೆಲ್ಲ ಕಟ್ಬಿಟ್ಟು ಇನ್ನು ಎಲ್ಲ ಮೂಟೆ ಕಟ್ಟು ಎಲ್ಲ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ರೋಜಾ ಕೂಡ ಇವತ್ತು ಇಲ್ಲೇ ಇದ್ಲಲ್ಲ ಊರಲ್ಲಿ. ಇನ್ನು ಅವಳು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ಲು. ನಾನು ಬಂದುಬಿಟ್ಟು ಏನೇನು ಐಟಮ್ ಇದೆ ಎಲ್ಲ ತೆಗೆದ್ಬಿಟ್ಟು ಒಂದು ಕವರ್ಗೆಲ್ಲ ಹಾಕ್ಬಿಟ್ಟು, ಇನ್ನು ಬೇಕಿರೋವೆಲ್ಲ ಕೂಡ ಚೀಲದಲ್ಲಿ ಎಷ್ಟು ಬೇಕೋ ಅಷ್ಟೆಲ್ಲ ಕೂಡ ತೆಗೆದ್ಬಿಟ್ಟು ನೀಟಾಗಿ ಎಲ್ಲ ಏನಾದರೂ ಬೇಳೆ ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಐಟಮ್ ಇರುತ್ತಲ್ಲ, ಅದೆಲ್ಲ ಕವರ್ಗೆ ಹಾಕ್ಬಿಟ್ಟು ಇನ್ನು ಡಬ್ಬುಗಳೆಲ್ಲ ಒಂದು ಚೀಲದಾಗೆಲ್ಲ ಹಾಕ್ಬಿಟ್ಟು ಎಲ್ಲ ನಾನು ಆ ಕೆಲಸ ಮಾಡ್ಕೊತಾ ಇದ್ದೆ. ಹಾಗೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ಏನಾದರೂ ಪ್ರಾಬ್ಲಮ್ ಆಯಿತಾ ಫ್ಯಾಮಿಲೀಲಿ, ನೀವು ಸಪ್ರೇಟ್ ಹೋಗ್ತಾ ಇದ್ದೀರಂತ. ಆ ಥರ ಎಲ್ಲ ಏನಿಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ. ಸಪ್ರೇಟ್ ಅಂದರೆ ನಾವು ಇನ್ನು ಮನೆಯಿಂದ ಸಪ್ರೇಟ್ ಇಲ್ಲ. ಇನ್ನು ಏನಂದರೆ ಇವಾಗ ಹೊಲ್ದ ತೋಟದಲ್ಲಿದ್ದೀವಲ್ವ, ಇವಾಗ ತೋಟದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಮುಂಚೆನೇ ನಾವು ಇರಬೇಕಂತ ಪ್ಲ್ಯಾನಿಂಗ್ ಇತ್ತು. ಬಟ್ ಇದು ತೋಟ ಬಂದುಬಿಟ್ಟು ಸೇಲಲ್ಲಿತ್ತು. ಸುಮಾರು ಒಂದು 2 ವರ್ಷ, 2.5 ವರ್ಷದಿಂದ ಸೇಲಲ್ಲಿತ್ತು. ಇದು ಯಾರು ಕೂಡ ತೊಗೊತಾನೆ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಇದ್ಬಿಟ್ಟು ಏನು ಹೇಳ್ತಾ ಇದ್ರು ಅಂದರೆ, ನೋಡೋಣ ಇರು, ಮುಂದೆ ಯಾರು ತೊಗೊತಾರೆ ಏನೋ ಗೊತ್ತಿಲ್ಲ, ಮತ್ತು ಅವ್ರು ಯಾರನ್ನಾದರೂ ಬೇರೆಯವ್ರನ್ನ ಕರ್ಕೊತಾರೆ ಏನೋ ಕೆಲಸಕ್ಕೆ, ಮತ್ತು ಸಡನ್ನಾಗಿ ನಾನು ಬಿಡಬೇಕಾಗುತ್ತೆ, ಅವಾಗ ತುಂಬ ರಿಸ್ಕ್ ಆಗುತ್ತೆ. ಮತ್ತು ಅಲ್ಲಿಗೂ ಹೋಗೋಕ್ಕಾಗೋದಿಲ್ಲ, ಮತ್ತು ಇಲ್ಲೂ ಕೂಡ ಇರೋದಕ್ಕಾಗೋದಿಲ್ಲ, ಹಂಗಾಗ್ಬಿಡುತ್ತೆ, ಸೆಂಟ್ರಲ್ಲಿ ಒದ್ದಾಡ್ದಂಗೆ ಆಗುತ್ತೆ. ಬೇಡ ಬೇಡ ತಡಿ ತಡಿ ಅಂತೇಳ್ಬಿಟ್ಟು ಒಂದು 2 ವರ್ಷ 2.5 ವರ್ಷದಿಂದ ನನ್ನನ್ನು ಇದೇ ಥರನೇ ತಡೀತಾಯಿದ್ರು. ಅದಕ್ಕೋಸ್ಕರ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಇನ್ನು ಹೋಗೋದು ಬರೋದು ಓಡಾಡ್ಕೊಂಡೇ ಇದ್ವಿ. ಇನ್ನು ಎಲ್ಲರೂ ಕೂಡ ಜೊತೆಗಿರೋಣ ಅಂದರೂ ಕೂಡ ಆ ಮನೇಲಿ ಇರೋದಕ್ಕಾಗೋದಿಲ್ಲ. ಯಾಕೆಂದರೆ ಮಳೆ ಬಂದ್ರಂತೂ ನಮಗೆ ತುಂಬ ಭಯ ಅಲ್ಲಿರೋದಕ್ಕೆ. ಇನ್ನು ಚಪ್ಪರದ ಕೆಳಗಷ್ಟು ಸ್ವಲ್ಪ ಜಾಗ ಇರೋದು. ಇನ್ನು ಮನೆ ಇದೆ, ಬಟ್ ಅದು ತುಂಬ ಭಯ ಆಗುತ್ತೆ, ಅಲ್ಲಿ ಯಾವಾಗ ಬಿದ್ದೋಗುತ್ತೆ ಅಂತ ಹೇಳ್ಬಿಟ್ಟು ಇಂಥ ರಿಸ್ಕಲ್ಲಿ ಇದೀವಿ ನಾವು. ಹಾಗಾಗಿ ಅಲ್ಲಿ ಕೂಡ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಅದಕ್ಕೋಸ್ಕರ ನಾವು ಅಲ್ಲಿ ಸುಮ್ಮನೆ ಅಲ್ಲೊಬ್ಬರು ಅಂದರೆ ನಮ್ಮ ಮನೆಯವರು ಅಲ್ಲಿ ಊರಲ್ಲಿ ಇರ್ತಾಯಿದ್ರು, ಮತ್ತು ನಾನು ಬಂದ್ಬಿಟ್ಟು ಇಲ್ಲಿ ಇರ್ತಾಯಿದ್ದೆ. ಇನ್ನು ಓಡಾಡ್ಕೊಂಡು ಇರ್ತಾಯಿದ್ವಿ. ಇನ್ನು ಫೈನಲಿ ಹೊಲ ತೋಟ ಸೇಲ್ ಆಯ್ತಲ್ಲ, ಇನ್ನು ಇವರು ಕೂಡ ಬೆಂಗಳೂರವರೇ, ಅಂದರೆ ಮುಂಚೆ ಓನರ್ ಇದ್ರಲ್ವ ಅವ್ರ ಫ್ರೆಂಡೇ ತೊಗೊಂಡಿರೋದು. ಅವರು ಕೂಡ ಮೊನ್ನೆ ಹೇಳಿದರು, ಬಂದಿದ್ರಲ್ವ ಅವಾಗ, ಇಲ್ಲ ಯಾರನ್ನೂ ಕೂಡ ನಾನು ಬೇರೆಯವ್ರನ್ನ ಇಡೋದಿಲ್ಲ, ಹೆಂಗಿದ್ರು ನಿನ್ಗೆ ಅಭ್ಯಾಸ ಇದೆ, ಸುಮಾರು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀಯಾ, ಗೊತ್ತಿರೋರಲ್ವ, ಪ್ರತಿಯೊಂದು ಗೊತ್ತಿರುತ್ತೆ, ನೀನೇ ಕಂಟಿನ್ಯೂ ಆಗಪ್ಪ, ಫ್ಯಾಮಿಲಿ ಎಲ್ಲ ಬಂದುಬಿಟ್ಟು ಇಲ್ಲೇ ಇರಿ, ನಮಗಿನ್ನ ಈಸಿ ಆಗುತ್ತೆ, ನೀನು ಊರೊಳಗೆ ಹೋಗೋದು ಬರೋದು ಓಡಾಡ್ಕೊಂಡಿರೋದು ಸ್ವಲ್ಪ ಕಷ್ಟ ಆಗುತ್ತೆ, ಪರ್ಮನೆಂಟಾಗಿ ಇಲ್ಲೇ ಇದ್ಬಿಡ್ರಿ ಅಂತ ಕೂಡ ಅವ್ರು ಹೇಳೋಗಿದ್ರು ಪಾಪ. ಹಾಗಾಗಿ ಎಲ್ಲನೂ ಕೂಡ ನೀಟಾಗಿ ಒಂದು ತಿಂಗಳು 2 ತಿಂಗಳು ನೋಡಿಬಿಟ್ಟು ಹೆಂಗೆ ಏನು ಓನರ್ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಮನೆಯವರು ನೀಟಾಗಿ ಇದು ಮಾಡಿಬಿಟ್ಟು ಆಮೇಲೆ ಫೈನಲು ಒಂದು ಡಿಸೈಡ್ ಮಾಡಿದ್ರು ಅವರು, ಸರಿ ಬಿಡು ಇಲ್ಲೇ ಇರೋಣ ಅಂತ ಹೇಳ್ಬಿಟ್ಟು. ಇನ್ನು ಊರಿಗೆ ಮತ್ತು ಇಲ್ಲಿಗೆ ಹತ್ರ ಆಗುತ್ತೆ, ಊರೊಳಗೆ ಹೋಗೋಕ್ಕೂ ಬರೋಕ್ಕೂ ಸ್ವಲ್ಪ ಹತ್ರ ಆಗುತ್ತೆ. ಇನ್ನು ಮನೆ ಅಂದರೆ ಅತ್ತೆ ಮನೆಗೂ ಹೋಗ್ಬೋದು, ಇಲ್ಲಿಗೂ ಬರ್ಬೋದು, ಮತ್ತು ಅವರು ಬರ್ಬೋದು, ನಾವು ಹೋಗ್ಬೋದು, ಹೆಂಗೆ ಆಗುತ್ತೆ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಅಂತ ಹೇಳ್ಬಿಟ್ಟು ಇನ್ನು ಫೈನಲ್ ಮಾಡಿದ್ವಿ ನಾವು. ಇನ್ನು ಫೈನಲಿ ಎಲ್ಲ ಕೂಡ ಖಾಲಿ ಮಾಡಿಕೊಂಡು ಇನ್ನು ಸೀದಾ ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಾ ಇದೆ. ಮಿನಿಮಮ್ ಏನಿಲ್ಲ ಅಂತಂದರೂ ಒಂದು 5 ವರ್ಷ ನಾನು ಇಲ್ಲೇ ಇದ್ದೆ. ಸಖತ್ತು ಬೇಜಾರು, ಎಲ್ಲರ ಜೊತೆ ಇದ್ವಿ. ಇನ್ನು ಚಿಕ್ಕಪ್ಪ ಚಿಕ್ಕಮ್ಮನಿಗೂ ಕೂಡ ತುಂಬ ಹೆಲ್ಪ್ ಆಗ್ತಾಯಿತ್ತು. ಏನೋ ಒಂದು ನನಗೆ ಹೇಳೋದಕ್ಕಾಗೋದಿಲ್ಲ, ಫೀಲಿಂಗು ಮನಸ್ಸಲ್ಲೇ ಇರುತ್ತೆ, ಅದು ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟು ಚೆನ್ನಾಗಿದ್ವಿ, ಎಲ್ಲ ಚೆನ್ನಾಗಿತ್ತು. ಸಡನ್ನಾಗಿ ಈ ಥರ ಬಿಟ್ಟು ಹೋಗ್ಬೇಕಂದ್ರೆ ಸ್ವಲ್ಪ ಬೇಜಾರು. ಪರ್ಮನೆಂಟಾಗಿ ನಾವು ಗಂಡನ ಮನೇಲಿ ಇದ್ಬಿಟ್ಟು ಓಡಾಡ್ಕೊಂಡಿದ್ರೆ ಏನು ಅನ್ಸಲ್ಲ. ಇಷ್ಟು ದಿನ ಇಲ್ಲೇ ಇದ್ದು ಇವ್ರ ಜೊತೆಗೆ ಮತ್ತೆ ಹೋಗ್ತಾ ಇದ್ದೀನಿ ಅಂದರೆ ಅವ್ರಿಗೂ ಕೂಡ ತುಂಬ ಬೇಜಾರು. ಇನ್ನು ನನ್ನ ಮಗನ ವಿಷಯ ಅಂತೂ ಬಂದರೆ ಅವ್ರು ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ. ಚಿಕ್ಕ ಹುಡುಗ ಇದ್ದಾಗಿಂದ ಸಾಕಿ ಸಲಹಿ ಅವನ್ನ ದೊಡ್ಡವನು ಮಾಡಿ ಇವಾಗ ಅವನ್ನ ಬಿಟ್ಟಿರ್ಬೇಕಂದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೆ ಎಲ್ಲರೂ ಕೂಡ ಅಳ್ತಾ ಇದ್ದರು. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಎಷ್ಟು ವರ್ಷ ಇದ್ದರೂ ಕೂಡ ಒಂದಿನ ಅಲ್ಲ ಒಂದಿನ ನಾವು ಸ್ವಂತ ಊರು ಅನ್ನೋದು ಇರುತ್ತಲ್ಲ, ಅಲ್ಲಿ ಹೋಗಲೇಬೇಕು. ಇನ್ನು ನಮ್ಮ ಮನೆಯವರು ಅಷ್ಟೇ, ಅವ್ರಿಗೂ ಕೂಡ ಇವಾಗ ಮನೆಗೂ ತೋಟಕ್ಕೂ ಓಡಾಡೋಕ್ಕೂ ಆಗ್ತಾಯಿಲ್ಲ. ನಾನಂತೂ ಒಂದೆರಡು ತಿಂಗಳಿದ್ನಲ್ವ, ಮತ್ತು ಮನೆಯಿಂದ ತೋಟಕ್ಕೆ, ತೋಟದಿಂದ ಮನೆಗೆ ಓಡಾಡಿ ಓಡಾಡಿ ಸಾಕಾಗ್ತಾಯಿತ್ತು ನನಗೆ ಕೂಡ. ಒಂಥರ ಬೇಜಾರು ಅನಿಸ್ತಾ ಇತ್ತು. ಇನ್ನು ಇಲ್ಲಿಂದ ಬೇಗ ಹೋಗೋದಕ್ಕೂ ಆಗ್ತಾ ಇರಲಿಲ್ಲ, ಇನ್ನು ಮನೇಲಿ ಕೆಲಸ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ. ಸುಮ್ಮನೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ಇವಾಗ ಫೈನಲಿ ಎಲ್ಲದಕ್ಕೂ ಕೂಡ ನಮಗೆ ಅಡ್ಜಸ್ಟ್ ಆಗೋ ಥರ ಆಯಿತು. ಅದಕ್ಕೆ ಪರವಾಗಿಲ್ಲ, ಸ್ವಲ್ಪ ಕಷ್ಟನೋ ಸುಖನೋ ಹೆಂಗೋ ಹೊಂದ್ಕೊಂಡು ಸ್ವಲ್ಪ ದಿನ ಇರೋಣ ತೋಟದಲ್ಲೇ, ಆಮೇಲೆ ನೋಡೋಣ ಮುಂದಕ್ಕೆ ಹೆಂಗಾಗುತ್ತೆ. ದೇವ್ರು ಒಳ್ಳೇದು ಮಾಡಿದ್ರೆ ಒಂದು ಸ್ವಲ್ಪ ಜಾಗ ನೋಡ್ಕೊಂಬಿಟ್ಟು ಸ್ವಂತ ಮನೆನಾದರೂ ಕಟ್ಸ್ಕೊಡೋಣ ಚಿಕ್ಕದು ಅಂತ ಹೇಳ್ಬಿಟ್ಟು ನಮ್ಮ ಪ್ಲ್ಯಾನಿಂಗ್ ಇದೆ. ನೋಡಬೇಕು ಸದ್ಯಕ್ಕೆ ಅದೆಲ್ಲ ಕೂಡ ಯೋಚನೆ ಅಂತ ಎಲ್ಲ ಬದಿಗಿಟ್ಟರೆ ನಾವಿವಾಗ ಇರೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸ್ವಲ್ಪ ಕಾಡು ಎಲ್ಲ ಕೂಡ ಸುತ್ತಮುತ್ತ, ಇವಾಗ ಸ್ವಲ್ಪ ಬೇಸಿಗೆ ಅಲ್ವಾ ಏನು ಅನ್ಸಲ್ಲ. ಇನ್ನು ಮಳೆಗಾಲ ಎಲ್ಲ ಬಂದ್ಬಿಟ್ರಂತೂ ಫುಲ್ಲು ಕಾಡಲ್ಲಿ ಇನ್ನೂ ಚೆನ್ನಾಗಿ ಬೆಳೆದು ಬಿಡುತ್ತೆ. ಆವಾಗಂತೂ ಸಿಕ್ಕಾಪಟ್ಟೆ ಭಯ. ಇನ್ನು ಕಾಡು ಅಂದಿರ್ತವೆ, ಕರಡಿ ಎಲ್ಲ ಇರ್ತವೆ, ಚಿರತೆ ಕೂಡ ಇದ್ದಾವೆ ಈ ಕಡೆ ಸೈಡೆಲ್ಲ ಕೂಡ. ಅದೊಂದು ಸ್ವಲ್ಪ ಭಯ ನಮಗೆ ಆ ಕಡೆ ಸೈಡು. ಆದರೂ ಎಲ್ಲದಕ್ಕೂ ಕೂಡ ನಾವು ಏನಕ್ಕೆ ಹೆದರಬಾರ್ದು, ಏನೋ ನಮ್ಮ ಹಣೆ ಬರಹ ಹೆಂಗಿರುತ್ತೆ ಹಂಗೆ ದೇವ್ರು ಇಟ್ಟಿದ್ದಾಗಲಿ ಅಂತ ಹೇಳ್ಬಿಟ್ಟು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಇನ್ನು ಫೈನಲಿ ಡಿಸೈಡ್ ಮಾಡಿಬಿಟ್ಟಿದ್ದೀವಿ ಹೋಗ್ಬೇಕಂತ ಹೇಳ್ಬಿಟ್ಟು. ಇನ್ನು ಇವತ್ತು ಬಂದುಬಿಟ್ಟು ಸಾಮಾನೆಲ್ಲ ಕೂಡ ನಮ್ಮಣ್ಣ ಹಾಕ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತೋಟಕ್ಕೆಲ್ಲ ಹಾಕಿ ಬರ್ತಾ ಇದ್ದಾರೆ. ಇನ್ನು ಟೆಂಪೋ ಕೂಡ ಮಾಡಿದ್ವಿ, ಅದು ತುಂಬ ದೂರ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ತಗೊಂಡೋಗೋದಕ್ಕೂ ಆಗೋದಿಲ್ಲ ಏನಿಲ್ಲ. ಅದಕ್ಕೆ ಇನ್ನು ಮಂಚ ಮತ್ತು ಇದು ಕಬೋರ್ಡು, ಫ್ರಿಜ್ಜು ಅವೆಲ್ಲ ಇದ್ವಲ್ವ, ಅವಕ್ಕೆ ಕಂಪಲ್ಸರಿ ಈ ಥರ ಗಾಡಿ ಮಾಡಿದ್ರೆ ಮಾತ್ರ ತೊಗೊಂಡೋಗೋದಕ್ಕಾಗೋದು. ಅದಕ್ಕೆ ಎಲ್ಲ ಕೂಡ ತಗೊಂಡೋಗೋದಕ್ಕೆ ಇವತ್ತೆಲ್ಲ ಇದು ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೊತ್ತಿದ್ರು ಕೂಡ ನಮ್ಮಣ್ಣ ಹಾಕಿ ಬರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆದರೂ ಮತ್ತೆ ಇನ್ನೊಂದು ವಿಷಯ, ಇದೆಲ್ಲ ಕೂಡ ನಮ್ಮ ತವ್ರ ಮನೆಯಿಂದ ನಾನೇನು ತೊಗೊಂಡು ಹೋಗ್ತಾ ಇಲ್ಲ, ಇದೆಲ್ಲ ಕೂಡ ನಾವು ಸ್ವಂತ ತೊಗೊಂಡಿರೋದು. ನಾನು ಇಲ್ಲೇ ಇದ್ನಲ್ವ, ಒಂದೊಂದೇ ಒಂದೊಂದೇ ಮುಂಚೆ ಅಂಗಡಿ ಹಾಕಿದ್ನಲ್ವ, ಅವಾಗ ಸ್ವಲ್ಪ ಲಾಭ ಬರೋ ದುಡ್ಡಲ್ಲೆಲ್ಲ ಕೂಡ ನನಗೆ ಏನೇನು ಐಟಮ್ ಬೇಕು ಅದೆಲ್ಲ ಕೂಡ ತೊಗೊಂಡು ತೊಗೊಂಡು ಇಟ್ಕೊತಾ ಇದ್ದೆ. ಇದರಲ್ಲಿ ಏನು ಕೂಡ ನಮ್ಮ ಮನೆ ಅಂದರೆ ತವ್ರ ಮನೆಯಿಂದ ಏನು ಕೂಡ ಇಸ್ಕೊಂಡು ಹೋಗ್ತಾ ಇಲ್ಲ. ಮತ್ತು ಇಲ್ಲಿಂದ ಇಷ್ಟೊಂದು ಹಾಕ್ಕೊಂಡು ಹೋಗ್ತಾಳೆ ಅಂತ ಅಂದ್ಕೊಳ್ತೀರಾ, ನಿಜವಾಗ್ಲೂ ದೇವ್ರಾಣೆಗೂ ಅವ್ರದ್ದಂತೂ ಏನೂ ಇಲ್ಲ ಇದರಲ್ಲಿ. ಎಲ್ಲ ಕೂಡ ನಮ್ಮ ಸ್ವಂತ ದುಡ್ಡಲ್ಲೇ, ನಮ್ಮ ಮನೆಯವರು ಕೊಟ್ಟಿರೋ ದುಡ್ಡಲ್ಲಿ ಮತ್ತು ಅಂಗಡಿಯಲ್ಲಿ ಸ್ವಲ್ಪ ಲಾಭ ಬಂದಿರೋ ದುಡ್ಡಲ್ಲಿ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಸೇವಿಂಗ್ ಅನ್ನೋದು ಮಾಡಿಕೊಂಡು ನನಗೆ ಏನೇನು ಬೇಕೋ ಅದೆಲ್ಲ ಕೂಡ ತಕ್ಕೊಂಡು ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ನನಗೆ ಇವಾಗ ತುಂಬ ಹೆಲ್ಪ್ ಆಗ್ತಾಯಿದೆ. ಇನ್ನು ಗಂಡನ ಮನೆಯಲ್ಲಿ ಅಂತ ಬಂದರೆ ಇರಲಿ, ಅತ್ತೆ ಮಾವ ಇದ್ದಾರೆ ಮತ್ತು ಪವಿತ್ರ ಅವರೆಲ್ಲ ಇದ್ದಾರಲ್ವ, ಅವ್ರಿಗೆಲ್ಲ ಕೂಡ ಬೇಕಾಗ್ತಾ ಇರುತ್ತೆ. ಅದೆಲ್ಲ ಕೂಡ ನಾನು ಏನು ಕೂಡ ಇಲ್ಲ, ಇದೆ ಮಸ್ತ್ ಇದೆ. ಮತ್ತು ನಾವು ಬೆಂಗಳೂರಲ್ಲಿ ಕೂಡ ರೂಮ್ ಮಾಡಿದ್ನಲ್ವ, ಅಲ್ಲಿ ಕೂಡ ಸ್ವಲ್ಪ ಸಾಮಾನೆಲ್ಲ ಇದೆ, ಅದನ್ನು ಕೂಡ ತೊಗೊಂಬಂದು ಅಲ್ಲಿ ಅತ್ತೆ ಮನೇಲಿ ಇಟ್ಟಿದ್ದೀನಿ. ಅದು ಕೂಡ ಎಲ್ಲ ತೊಗೊಂಡು ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು ತೋಟಕ್ಕೆ ಹೋದ್ಮೇಲೆ. ಅದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಸೆಟ್ ಮಾಡಿದ್ದೀನಿ ಏನು ಅಂತ ಹೇಳಿಬಿಟ್ಟು. ಇಷ್ಟೇ ಫ್ರೆಂಡ್ಸ್ ವ್ಲಾಗ್ ಬಂದುಬಿಟ್ಟು. ಯಾವುದೇ ಕಾರಣಕ್ಕೂ ನಾನು ತವರ ಮನೆಯಿಂದ ಕೂಡ ಏನು ಕೂಡ ತೊಗೊಂಡೋಗ್ತಾ ಇಲ್ಲ. ಇನ್ನು ಚಿಕ್ಕ ಪುಟ್ಟ ಅಮ್ಮ ಅಂತ ಇದ್ದರೆ ಮಕ್ಳಿಗೆ ಏನೇನು ಇದು ನೋಡ್ಕೋಬೇಕು ಅದೆಲ್ಲ ಕೂಡ ಚಿಕ್ಕಮ್ಮ ನೋಡಿಕೊಂಡ್ರು. ಸ್ವಲ್ಪ ಅಕ್ಕಿ, ರಾಗಿ ಹಿಟ್ಟು ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಹುಣಸೆಹಣ್ಣು ಅದೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಬಂದೆ ನಾನು, ತೊಗೊಂಬಂದಿಲ್ಲ ಅಂತ ಹೇಳಲ್ಲ. ಈ ಥರ ದೊಡ್ಡ ದೊಡ್ಡ ಐಟಮ್ ಎಲ್ಲ ಕೂಡ ಇನ್ನು ನಾವೇ ದುಡ್ಡು ಕೊಟ್ಟು ಎಲ್ಲ ಮುಂಚೆನೇ ತೊಗೊಂಡು ಇಟ್ಕೊಂಡಿದ್ದೆ. ಇನ್ನು ತವ್ರ ಮನೆಯವ್ರ ಕರ್ತವ್ಯ ಏನಿರುತ್ತೋ, ಫಸ್ಟ್ ಅಂದರೆ ಫಸ್ಟ್ ಟೈಮ್ ಅಲ್ವಾ, ನಾವು ಸಪ್ರೇಟ್ ಇರ್ತಾ ಇದೀವಲ್ವ, ಅವಾಗೆಲ್ಲ ಇಂಪಾರ್ಟೆಂಟ್ ಬೇಕಾಗೇ ಆಗುತ್ತೆ. ಅದಕ್ಕೆ ಇಲ್ಲಿಂದನೇ ಎಲ್ಲ ಕೂಡ ನೀಟಾಗಿ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಕೂಡ ಇನ್ನು ಇವರಿಂದ ನಾನೇನು ಕೂಡ ಆಸೆ ಪಡೋದಿಲ್ಲ. ಸದ್ಯ ನಮಗೆ ನಮ್ಮ ಮನೆಯವರು ದುಡಿತಾ ಇದ್ದಾರಲ್ವ, ಅದರಲ್ಲೇ ನಾವು ಅಡ್ಜಸ್ಟ್ ಮಾಡಿಕೊಂಡು ಇನ್ನು ಜೀವನ ನಡೆಸ್ಬೇಕು ಅಂತ ಇದ್ದೀವಿ. ಇನ್ನು ಫೈನಲಿ ಎಲ್ಲ ಕೂಡ ಟೆಂಪೋದಲ್ಲಿ ಇಡ್ತಾ ಇದ್ದಾರೆ. ಇನ್ನು ಪಾತ್ರೆ ಸಾಮಾನು, ಡಬ್ಬಿಗಳು, ಬಕೆಟ್ಗಳು ಅವೆಲ್ಲ ಇರ್ತಾವಲ್ವ, ಅದೆಲ್ಲ ಕೂಡ ಚೀಲಕ್ಕೆ ಹಾಕ್ಬಿಟ್ಟು ನೀಟಾಗೆಲ್ಲ ಕಟ್ಬಿಟ್ಟಿದ್ವಿ. ಅವನ್ನು ಕೂಡ ತೊಗೊಂಬಂದಿಟ್ರೆ ಇನ್ನು ಮುಗಿಯುತ್ತೆ. ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿಯಲ್ಲಿ ಏನು ಗಲಾಟೆ ಇಲ್ಲ, ಏನಿಲ್ಲ, ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವಾಗ ಏನಂದರೆ ಇನ್ನು ನಮ್ಮ ಮನೆಯವ್ರಿಗೋಸ್ಕರ ನಾವು ಇಲ್ಲಿರಬೇಕಾಗುತ್ತೆ. ಮತ್ತು ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗ್.